ಹಾಸನಾಂಬೆಯ ದೇವಸ್ಥಾನದ ಬಾಗಿಲು ತೆರೆದಿದೆ. ವರ್ಷಕ್ಕೊಂದು ಸಲ ನಡೆಯುವ ವಿದ್ಯಮಾನ, ಲಕ್ಷಾಂತರ ಜನ ಹೋಗಿ ದರ್ಶನ ಪಡೀತಾರೆ, ರಾಜಕಾರಣಿಗಳು ಹೋಗ್ತಾರೆ, ಪ್ರತಿ ವರ್ಷ ನಡೆಯುತ್ತೆ. ಮುಖ್ಯಮಂತ್ರಿಗಳು ಇವತ್ತು ಹೋಗಿದ್ರು, ಉಪಮುಖ್ಯಮಂತ್ರಿಗಳು ನಿನ್ನೆನೆ ಹೋಗಿದ್ರು. ಕಳೆದ ವರ್ಷ ಸಿದ್ದರಾಮಯ್ಯನವರಿಗೆ ಸಿಕ್ಕ ಅಭಯ ಈ ಸಲ ಡಿ ಕೆ ಶಿವಕುಮಾರ್ ಅವರಿಗೆ ಸಿಕ್ತ. ಈ ದೃಶ್ಯ ನೋಡಿದ್ರೆ ಜನ ಮಾತಾಡ್ಕೊಳ್ತಾ ಇರೋದು. ಪುರೋಹಿತರು ಮಾಲೆ ಕೊಡ್ತಾರೆ, ಅದನ್ನು ತಗೊಂಡು ಡಿ ಕೆ ಶಿವಕುಮಾರ್ ಅವರು ಹಿಂಗೆ ತಿರುಗ್ತಾರೆ, ಬಲಗಡೆಯಿಂದ ಹೋಗ್ಬೀಳುತ್ತೆ. ಸಂದರ್ಭ ಹಂಗಿದೆ. ಇಂಥ ಇಂಥ ಪ್ರತಿಯೊಂದು ಕೂಡ ಅನಲೈಸಿಸ್ಗೆ ಒಳಪಡ್ತವೆ. ಈ ರೀತಿಯ ಪ್ರತಿಯೊಂದು ಬೆಳವಣಿಗೆ ಕೂಡ ಅನಾಲಿಸಿಸ್ಗೆ ಒಳಪಡ್ತವೆ, ಸಂದರ್ಭನೇ ಹಂಗಿದೆ. ಏನು ಪೂಜೆ ಮಾಡಿದ್ರು ಡಿ ಕೆ ಶಿವಕುಮಾರ್ ಅವರು ಅಂದರೆ, ದೊಡ್ಡದೇನೋ ಆಗಬೇಕು ಅಂತ ಮನಸ್ಸಿನಲ್ಲಿ ಇದ್ದಾಗ ಖಡ್ಗಮಾಲಾ ಸ್ತೋತ್ರ ಪ್ರ ಪಠಿಸ್ತಾರಂತೆ, ನಾರಾಯಣಿ ನಮಸ್ಕಾರ ಮಂತ್ರ ಹೇಳ್ತಾರಂತೆ. ಅದನ್ನು ಹೇಳಲಾಯ್ತಲ್ಲಿ, ಅದನ್ನು ಹೇಳಲಾಯಿತು. ಅಂದರೆ ಸುಮ್ಮನೆ ಯಾವುದೋ ಸಣ್ಣ ಪೂಜೆ, ಸಾಮಾನ್ಯ ಪೂಜೆ ಹಂಗಲ್ಲ ಅದು. ವಿರೋಧಿಗಳ ಮೇಲೆ ವಿಜಯ ಸಾಧಿಸುವುದಕ್ಕೆ ಹೇಳಬೇಕಾದಂಥ ಹೇಳುವಂಥ ಮಂತ್ರ ಅಂತದು. ಅರ್ಚಕರು ದೇವಿ ಮಹಾತ್ಮೆಯಾದಂಥ ದುರ್ಗಾ ಸಪ್ತಶತಿ ಹನ್ನೊಂದನೇ ಅಧ್ಯಾಯದಲ್ಲಿ ಬರುವಂಥ ಅತ್ಯಂತ ಶಕ್ತಿಶಾಲಿ ಮಂತ್ರ ಇದು, ನಾರಾಯಣಿ ನಮಸ್ಕಾರ ಅನ್ನುವ ಮಂತ್ರ. ಸುಮಾರು ಐದು ನಿಮಿಷ ನಿರಂತರವಾಗಿ ಪಠಿಸಿ ಪೂಜೆ ಮಾಡಿದರಂತೆ. ಸಾಮಾನ್ಯವಾಗಿ ದೊಡ್ಡ ದೊಡ್ಡ ಜಂಚ ದೊಡ್ಡ ದೊಡ್ಡ ಚಂಡಿಕಾ ಹೋಮದಂಥ ಯಾಗಗಳಲ್ಲಿ ಮಾತ್ರ ಇದನ್ನು ಹೇಳ್ತಾರಂತೆ. ಅಂದರೆ ಈ ಮಂತ್ರವನ್ನು ಒಂದು ಸಲ ಹೇಳೋದು ಒಂದೇ, ಒಂದು ಚಂಡಿಕಾ ಹೋಮ ಮಾಡಿಸೋದು ಒಂದೇ, ಅಷ್ಟು ಪುಣ್ಯ ಬರುತ್ತಂತೆ ಅಂತ ಅಂದುಕೊಂಡಿದ್ದೆಲ್ಲ ಈಡೇರುತ್ತಂತೆ ಈ ಮಂತ್ರ ಹೇಳಿದರೆ. ರಾಜಕೀಯದಲ್ಲಿ ಶ್ರೇಯಸ್ಸು ಮತ್ತು ವಿಜಯ ಲಭಿಸಲಿ ಅನ್ನುವ ಸಂಪಲ್ಕ ಸಂಪ ಸಂಕಲ್ಪದೊಂದಿಗೆ ಈ ಮಂತ್ರಘೋಷಗಳಾದವು. ಖಡ್ಗಮಾಲಾ ಸ್ತೋತ್ರ ಸಂಕಲ್ಪ ಮಾಡುವ ವೇಳೆಯಲ್ಲಿ ಇದನ್ನು ಪಠಿಸಲಾಯಿತು. ಖಡ್ಗಮಾಲಾ ಸ್ತೋತ್ರ ಸಂಕಲ್ಪದ ಸಂದರ್ಭದಲ್ಲಿ ಅಂದರೆ ಅಂದುಕೊಂಡಿದ್ದನ್ನು ಸಾಧಿಸೋದಕ್ಕಿರುವ ಅಡೆತಡೆಗಳು ನಿವಾರಣೆಯಾಗಲಿ ಅನ್ನುವ ಉದ್ದೇಶದಿಂದ ಇದನ್ನು ಹೇಳ್ತಾರಂತೆ. ಸಿದ್ದರಾಮಯ್ಯನವರು ಹಾಸನಾಂಬೆಯ ದರ್ಶನ ಪಡೆದ್ರು. ಮುಖ್ಯಮಂತ್ರಿ ಆದಮೇಲೆ ಎರಡನೇ ಸಲ ಅಂತಿದ್ದು. ದೇವಸ್ಥಾನದ ಒಳಗೆ ಬಂದು ಗರ್ಭಗುಡಿನ ಒಂದ್ಸಲ ಪೂರ್ತಿ ನೋಡಿದ್ರು. ರಾಮಲಿಂಗಾರೆಡ್ಡಿಯವರು, ಕೃಷ್ಣ ಬೈರೇಗೌಡರು ಸಿದ್ದರಾಮಯ್ಯನವರು ಜೊತೆಗಿದ್ದರು. ಅರ್ಚಕ ನಾಗರಾಜ್ ವಿಶೇಷ ಪೂಜೆ ಮಾಡಿದ್ರು. ಸಿದ್ದರಾಮಯ್ಯನವರು ಪರ್ಸಿಂದ ಒಂದು ಐನೂರು ರೂಪಾಯಿ ತೆಗೆದು ತಣ್ ಕಾಣಿಕೆ ತಟ್ಟೆಗೆ ಹಾಕಿದ್ರು.
ಹಾಸನಾಂಬೆ ಕುಂಕುಮವನ್ನು ಸಿದ್ದರಾಮಯ್ಯನವರು ಹಣೆಗಿಟ್ಕೊಂಡ್ರು. ಅದಾದ ಮೇಲೆ ಸಿದ್ದೇಶ್ವರ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ರಂತೆ. ನೋಡಿ, ಕಳೆದ ವರ್ಷ ಸಿದ್ದರಾಮಯ್ಯನವರು ಬಂದಾಗ ಖಡ್ಗಮಾಲಾ ಸ್ತೋತ್ರ ಹೇಳಿ ಅವರಿಗೆ ಪೂಜೆ ಮಾಡಿಸಲಾಗಿತ್ತು. ಇವತ್ತು ಇವತ್ತು ಕೂಡ ಖಡ್ಗಮಾಲಾ ಸ್ತೋತ್ರ ಹೇಳಿದ್ರು. ಕಳೆದ ಸಲ ಸಿದ್ದರಾಮಯ್ಯನವರಿಗೆ ದೇವಿ ಬಲಗಡೆಯಿಂದ ಪ್ರಸಾದ ಕೊಟ್ಲಂತೆ, ಬಲಗಡೆಯಿಂದ ಹೂ ಉದುರ್ತಂತೆ. ಇದೆಲ್ಲ ಅವರವರ ಭಾವಕ್ಕೆ, ಅವರವರ ಭಕ್ತಿಗೆ ನಾವು ಹೇಳೋದು. ನಾವು ಹಿಂಗೆ ಆಯಿತು ಅಂತ ಹೇಳ್ತೀವಿ ಅಷ್ಟೇ. ಅದಾದ ನಂತರ ಮುಡಾ ಕೇಸ್ನಲ್ಲಿ ಏನಾಗ್ಬಿಡುತ್ತೋ ಏನಾಗ್ಬಿಡುತ್ತೋ ಅನ್ನುವ ಆತಂಕ ದೂರ ಆಯಿತು ಸಿದ್ದರಾಮಯ್ಯನವ್ರದ್ದು ಅಂತಾರೆ ಹಾಸನಾಂಬೆ ದರ್ಶನ ಪಡೆದ ನಂತರ. ಡಿ ಕೆ ಶಿವಕುಮಾರ್ ಅವರು ಪೂಜೆ ಆದಮೇಲೆ ಮಾತಾಡಿದ್ರು, ಎಲ್ರಿಗೂ ಒಳ್ಳೇದಾಗಲಿ, ದೇವಿ ನೆಮ್ಮದಿ ಶಾಂತಿಯನ್ನು ಕೊಡಲಿ, ರಾಜ್ಯಕ್ಕೆ ಒಳ್ಳೇದಾಗಲಿ ಅಂತ. ಮತ್ತು ಅಧಿಕಾರದ ವಿಷಯ ಅಂದರೆ ಭಕ್ತರಿಗೂ ಭಗವಂತರಿಗೂ ವ್ಯವಹಾರ ನಡೆಯೋದು, ನಾನುಂಟು ತಾಯಿಯುಂಟು, ನಾವು ಉಂಟು ಭಕ್ತರುಂಟು, ಹೀಗೆಲ್ಲ ಮಾತಾಡೋದು. ಸಿದ್ದರಾಮಯ್ಯನವರು ವ್ಯವಸ್ಥೆ ನೀಟಾಗಿ ಮಾಡಿದೆ, ಎಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸಿದ್ರು. ಎಲ್ಲರಿಗೂ ಆಯಸ್ಸು, ಆರೋಗ್ಯ, ಶಾಂತಿ, ನೆಮ್ಮದಿ, ಸಾಮರಸ್ಯ ಎಲ್ಲವೂ ಸಿಗಲಿ ಅಂತಂದರು. ಕೇಳಿಸ್ಕೊಳ್ಳಿ.
ನಿಮ್ಗೆ ನಮ್ಗೆ ಎಲ್ಲರೂ ಕೂಡ ಒಳ್ಳೇದಾಗ್ಲಿ, ಆ ತಾಯಿ ನೆಮ್ಮದಿಯನ್ನ ಕೊಡ್ಲಿ, ಶಾಂತಿಯನ್ನ ಕೊಡ್ಲಿ, ರಾಜ್ಯಕ್ಕೆ ಶಾಂತಿ ಕೊಡ್ಲಿ ಅಂತೇಳಿ ಪ್ರಾರ್ಥನೆ. ಭಕ್ತರಿಗೂ ಭಗವಂತನಿಗೂ ವ್ಯವಹಾರ ನಡೆಯುವಂತ ಸ್ಥಳ ದೇವಾಲಯ. ಸೊ ನಾನುಂಟು, ಆ ತಾಯಿ ಉಂಟು, ನಾವುಂಟು, ಭಕ್ತರುಂಟು.
ಈ ರಾಜ್ಯದ ಜನರಿಗೆ ಒಳ್ಳೇದು ಮಾಡಲಿ, ಅವರಿಗೆ ಆಯುಷ್ ಆರೋಗ್ಯಗಳನ್ನು ಕೊಡಲಿ, ನೆಮ್ಮದಿ ಶಾಂತಿಯನ್ನು ಕೊಡಲಿ. ಮತ್ತೆ ಸಮಾಜದಲ್ಲಿ ಎಲ್ಲರೂ ಕೂಡ ಮನುಷ್ಯರಂತೆ ಬಾಳ್ತಕ್ಕಂಥ, ಪರಸ್ಪರ ಪ್ರೀತಿಯಿಂದ ಸೌಹಾರ್ದತೆಯಿಂದ ಬಾಳ್ತಕ್ಕಂಥ. ಯಾಕಂದ್ರೆ ನಮ್ದು ಮನುಷ್ಯ ಸಮಾಜ, ಮನುಷ್ಯ ಮನುಷ್ಯನನ್ನ ಪ್ರೀತಿಸ್ಬೇಕೇ ಹೊರತು ಯಾವುದೇ ಕಾರಣಕ್ಕೆ ದ್ವೇಷಿಸಬಾರದು. ಸರ್ವ ಜನಾಂಗದ ಶಾಂತಿಯ ತೋಟ ಆಗಲಿ, ಬುದ್ಧಿಯನ್ನ ಎಲ್ರಿಗೂ ಕೊಡ್ಲಿ ಅಂತೇಳಿ ದೇವ್ ದೇವರನ್ನ ಪ್ರಾರ್ಥನೆ ಮಾಡಲಿಕ್ಕೆ ಬಯಸ್ತೇನೆ. ನನಗೂ ಒಳ್ಳೇದಾಗ್ಲಿ, ನಮ್ಮ ಮಂತ್ರಿ ಸರ್ಕಾರಕ್ಕೆ ಒಳ್ಳೇದಾಗ್ಲಿ, ನಮ್ಮ ಮಂತ್ರಿಗಳಿಗೆ ಒಳ್ಳೇದಾಗ್ಲಿ, ನಮ್ಮ ಎಂ ಎಲ್ ಎಗಳಿಗೆ ಒಳ್ಳೇದಾಗ್ಲಿ ಅಂತೇಳಿ, ನಮ್ಮ ಲೋಕಸಭಾ ಸದಸ್ಯರಿಗೆ ಒಳ್ಳೇದಾಗ್ಲಿ, ಎಲ್ಲ.
ಖಡ್ಗಮಾಲ ಸ್ತೋತ್ರ, ಖಡ್ಗಮಾಲ ಸ್ತೋತ್ರದಲ್ಲಿ ಪೂರ್ಣ ಬೀಜಾಕ್ಷರಗಳನ್ನು ಒಳಗೊಂಡು ಅದರಲ್ಲಿ ಏನು ಅಂತಂದರೆ ಆ ಖಡ್ಗಮಾಲ ಸ ಪಾರಾಯಣದಿಂದ ನಮ್ಮ ಶತ್ರುಗಳು ಅಂದರೆ ಅಂತರಂಗ ಶತ್ರುಗಳೇನಿರ್ತೀವಿ ನಾವು, ಅಂತ ನಮ್ಮ ಬಹಿರಂಗ ಶತ್ರುಗಳಿಗೆ ನಮಗೆ ಅಂತರಂಗ ಶತ್ರುಗಳು ನಾಶವಾದಾಗ ಬಹಿರಂಗ ಶತ್ರುಗಳು ತಾನಾಗೇ ನಾಶವಾಗುತ್ತೆ ಅಂತ ನಮಗೆ ಎಲ್ಲ ಪುರಾಣಗಳಲ್ಲಿ ಹೇಳುತ್ತೆ. ವಿಶೇಷವಾಗಿ ನಮ್ಮಲ್ಲಿರ್ತಕ್ಕಂತಹ ಒಂದು ದುಷ್ಟಶಕ್ತಿ ನಮ್ಮಲ್ಲಿ ಏನು ಅಡಗಿದೆ, ದುಷ್ಟ ಆಲೋಚನೆ ಏನು ಅಡಗಿದೆ, ಅವೆಲ್ಲ ನಾಶವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತಿನ್ನೊಂದು ಏನು ಅಂತಂದರೆ ಕೆಲವೊಂದು ನಮ್ಮ ಮನೋಕಾಮನೆಗಳು ಬೇಗ ಈಡೇರುತ್ತೆ, ಕೆಲವೊಂದು ಸ್ವಲ್ಪ ತಡ ಆಗ್ಬೋದು. ಯಾಕೆಂತಂದರೆ ಅಲ್ಲಿ ಒಳಗಡೆ ಇರ್ತಕ್ಕಂತಹ ವಿಘ್ನಗಳನ್ನೆಲ್ಲ ಆ ಭಗವತಿ ಪರಿಹರಿಸಿ ಆಮೇಲೆ ಆ ಒಳ್ಳೆ ದಾರಿಯನ್ನು ಸೂಚಿಸಬೇಕಾಗುತ್ತೆ. ಆದ್ದರಿಂದ ಭಗವತಿಯವರಿಗೆ ಪ್ರಸಾದವನ್ನು ಕರುಣಿಸಿದಾಳೆ. ಎಲ್ಲರಿಗೂ ಅವ್ರಿಗೂ ಒಳ್ಳೆಯದಾಗಲಿ. ಆ ಸಮಯದಲ್ಲಿ ಅಲ್ಲಿರ್ತಕ್ಕಂಥವ್ರು ಎಲ್ಲರಿಗೂ, ದರ್ಶನ ಮಾಡಿರ್ತಕ್ಕಂಥ ಎಲ್ಲ ಬಂಧು ಬಾಂಧವರಿಗೆ ಎಲ್ಲರಿಗೂ ಆ ಖಡ್ಗಮಾಲಾ ಸ್ತೋತ್ರ ಪಾರಾಯಣೆಯಿಂದ ಪೂಜೆಯಿಂದ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ. ಆ ಸಮಯದಲ್ಲಿ ಇವರೂ ಕೂತು ಬೇಡ್ಕೊಂಡಿದ್ದಾರೆ, ಪತ್ನಿ ಸಮೇತರಾಗಿ ಬಂದು ದರ್ಶನವನ್ನು ಪಡೆದಿದ್ದಾರೆ. ಬೇಗ ಅವರ ಮನೋಕಾಮನೆ ಈಡೇರಲಿ, ಒಳ್ಳೆಯದಾಗಲಿ. ಬಲಗಡೆಯಿಂದ ಪ್ರಸಾದ ಕೊಟ್ಟಿರೋದ್ರಿಂದ ಶೀಘ್ರವಾಗಿ ಹೂವಿನ ಸರವನ್ನು ಎತ್ತಿದಾಗೆ ಕೆಲಸವಾಗುತ್ತೆ. ಪ್ರಯತ್ನ ಇರಬೇಕು ಅಂತಕ್ಕಂಥ ಸೂಚನೆ ಇರಬಹುದೇನೋ. ಭಗವತಿಯ ಅನುಗ್ರಹವಾದರೆ ಆಗಲೂಬಹುದು, ಬೇಗ ಆಗಲಿ. ಎಲ್ಲ ಸ್ತೋತ್ರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.